ಸೊ ಅದಕ್ಕೇ ನಿಮಗೂ ಯಾರಿಗಾದ್ರೂ ನೋಡ್ತಿರೋರಿಗೆ ಯೂಸ್ ಆಗ್ಬೋದೇನೋ ಅಂತ ಹೇಳಿಬಿಟ್ಟು ನಾನು ಈ ಬುಕ್ಸ್ನ ತೋರಿಸ್ತಾ ಇದ್ದೀನಿ. ಇದು ತಂದಿರೋದು ಆ್ಯಕ್ಚುಲಿ ಅವ್ರಿಗೆ ಅಂತ ಹೇಳಿಬಿಟ್ಟು ಅವ್ರು ತೊಗೊಂಡು ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಅವ್ರಿಗೆ ತಂದಿರೋದು. ಸೊ ನಿಮ್ಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಯೂಸ್ ಮಾಡ್ಬೋದು ಅಂತ. 1 ಇಯರ್ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ದೊಡ್ಡ ಕ್ವಾಂಟಿಟಿ ಅನಿಸುತ್ತೋ ಅದಕ್ಕೆ ನಾನು ತೊಗೊಳ್ಳಿಲ್ಲ. ಇದು ಶುಗರ್ ಅಂತಲೇ ಬರ್ದಿದೆ ಮತ್ತು quantity. So hi, welcome back to our YouTube channel. So ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಇವತ್ತು ಸ್ಟಾರ್ಟ್ ಮಾಡ್ತಾ ಇರೋ ವಿಡಿಯೋ 11:30ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಇನ್ನೂ ಫ್ರೆಶ್ ಕೂಡ ಆಗಿಲ್ಲ. ಇವತ್ತು ಅದ ಹೇಳಿದ್ನಲ್ಲ, minivlog ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನಾನು ಡಿಮಾರ್ಟ್ಗೆ ಹೋಗಿದ್ದೆ, ಅದರಲ್ಲಿ ಸ್ವಲ್ಪ ಗ್ಲಾಸ್ ಐಟಮ್ಸ್ನ ಬೈ ಮಾಡಿದ್ದೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಸೊ ಅದಾದಮೇಲೆ ಇವತ್ತು ಅಡುಗೆಗೆ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಅದು ಆ ರೆಸಿಪಿ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ನ ನೋಡ್ತೀರಾ, subscribe ಮಾಡ್ತೀರಾ, ನೋಡ್ತಾ ಇದ್ದೀರೋ, ದಯವಿಟ್ಟು ಹೋಗಿ subscribe ಮಾಡಿ. Subscribe ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಸಿಗುತ್ತೆ. ಸೊ ನೀವು ಈಸಿಯಾಗಿ ನನ್ನ ವಿಡಿಯೋನ ನೋಡ್ಬೋದು. ಸೊ ಬನ್ನಿ, ಟೈಮ್ ಆಯಿತು, ಸ್ಟಾರ್ಟ್ ಮಾಡೋಣ ವಿಡಿಯೋನ, ಬನ್ನಿ. ಆ್ಯಕ್ಚುಲಿ ರೂಮ್ ತುಂಬ ಮೆಸ್ಸಿ ಆಗಿದೆ, because ಇನ್ನೂ ನಾನೇನು ಫುಲ್ ಕ್ಲೀನ್ ಮಾಡಿಲ್ಲ. ಮತ್ತು ಸ್ವಲ್ಪ ವಾಶ್ಗೆ ಹಾಕಬೇಕಾಗಿತ್ತು, ಹಾಗಾಗಿ ಪಿಲ್ಲೋಸ್ ಕವರ್ನೆಲ್ಲ ನಾನು ವಾಶ್ಗೆ ಹಾಕಿದ್ದೀನಿ. ಸೊ ನೆಕ್ಸ್ಟು ಇನ್ನೊಂದು ಬೇರೆದು ಹಾಕಬೇಕು, ವಾಶ್ ಮಾಡಿಲ್ಲ. ಮತ್ತು ರೂಮ್ ಸ್ವಲ್ಪ ಕ್ಲೀನ್ ಮಾಡಬೇಕು, ಎಲ್ಲ ಹಂಗಂಗೆ ಇದೆ. ಊರಿಗೆ ಹೋಗಿರೋದ್ರಿಂದ ಹಂಗಂಗೆ ಎಲ್ಲ ಇಟ್ಕೊಂಡಿದ್ದೀನಿ. ಸೊ ಇದೆಲ್ಲ ಫುಲ್ ಕ್ಲಿಯರ್ ಮಾಡಬೇಕು. ಅದಾದಮೇಲೆ ಬನ್ನಿ ಸ್ಟಾರ್ಟ್ ಮಾಡೋಣ ನಮ್ಮ ವಿಡಿಯೋಸ್. ಚಂದು ಕೂಡ ವರ್ಕ್ ಮಾಡ್ತಾ ಇದ್ದಾರೆ ಇಲ್ಲೇ. ಸೊ ಅಡುಗೆ ಮನೆ ಸಿಕ್ಕಾಪಟ್ಟೆ ಗಲೀಜಾಗಿದೆ, ಏನೂ ಅಂದ್ಕೋಬೇಡಿ, ಇನ್ನೂ ಯಾವುದೂ ಕ್ಲೀನ್ ಮಾಡಿಲ್ಲ. ಸೊ ನುಗ್ಗೆಕಾಯಿ ಆಲ್ರೆಡಿ ನಾನು ಬೇಯಿಸೋಕೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಇಲ್ಲಿ ಆಲ್ರೆಡಿ ಬೇಳೆನ ಕೂಗ್ಸಿಟ್ಕೊಂಡಿದ್ದೀನಿ. ನಮಗೆ ಬೇಕಾಗಿರೋ ಹದದಲ್ಲಿ ಬೇಳೆನ ನಾನು ಕೂಗ್ಸಿಟ್ಕೊಂಡಿದ್ದೀನಿ, ನೋಡಬಹುದು. ಸೊ ಇಲ್ಲಿ ನಾನು ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇದು ಬಂದು ಪೌಡರ್, ಸಾಂಬಾರು ಪೌಡರ್ನ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಇನ್ಸ್ಟೆಂಟ್ ಸಾಂಬಾರು ಪೌಡರ್ ಇದು. ಸೊ ಇಲ್ಲಿ ನಾನು ಕಡಲೆಬೇಳೆನ ಯೂಸ್ ಮಾಡ್ತಿದ್ದೀನಿ, 3 ಟೇಬಲ್ ಸ್ಪೂನ್ ಆಫ್ ಕಡಲೆಬೇಳೆ, ಮತ್ತು ಉದ್ದಿನಬೇಳೆ 2 ಸ್ಪೂನ್ ಆಫ್ ಉದ್ದಿನಬೇಳೆ, ಮತ್ತು 1 ಸ್ಪೂನು 1.5 ಸ್ಪೂನ್ ಮೆಣಸು, ಮತ್ತು ಹಾಫ್ ಟೇಬಲ್ ಸ್ಪೂನ್ ಮೆಂತ್ಯ. ಸೊ ಇದನ್ನೆಲ್ಲ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ರೋಸ್ಟ್ ಮಾಡ್ಕೋಬೇಕು. ಅಂದರೆ ನಿಮಗೆ ಅದು ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ. ಸೊ ಇದು ಕ್ಲೀನಾಗಿ ರೋಸ್ಟ್ ಆಗಿದೆಯಾ ಇಲ್ವಾ ಅಂತ ಹೇಳಿ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ. ಅದ್ರ ಜೊತೆಗೆ ನಾನು ಸಂಬಾರ ಅಂದರೆ ಧನಿಯಾನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಧನಿಯಾನ ಆಲ್ಮೋಸ್ಟು 4 to 5 table ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಅದ್ರದ್ದು ಹಾಫ್ ಕ್ವಾಂಟಿಟಿ ಜೀರಿಗೆನ ಯೂಸ್ ಮಾಡಿದ್ದೀನಿ. ಮತ್ತು ಸ್ವಲ್ಪ ಟೇಸ್ಟ್ಗೆ ಅಂತ ಹೇಳಿ ಚಕ್ಕೆನ ಯೂಸ್ ಮಾಡಿದ್ದೀನಿ. ಅದಾದಮೇಲೆ ಹಸಿ ಕರ್ಬೇವಿನ ಸೊಪ್ಪು ಮತ್ತು ಇಂಗನ್ನ ಯೂಸ್ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸೊ ಎಲ್ಲನೂ ಕಲರ್ ಚೇಂಜ್ ಆಗೋ ಥರ ಹುರ್ಕೋಬೇಕು. ಬೇಕಿದ್ರೆ ಇದನ್ನು ನೀವು ಎಣ್ಣೆ ಹಾಕ್ಕೊಂಡಾದರೂ ಹುರ್ಕೋಬೋದು ಅಥವಾ ಎಣ್ಣೆ ಹಾಕ್ಕೊಳ್ದಿರನಾದರೂ ಹುರ್ಕೋಬೋದು. ಬಟ್ ನಾನು ಸ್ವಲ್ಪ ಎಣ್ಣೆನ ಯೂಸ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ನೀಟಾಗಿ ಫ್ರೈ ಆಗುತ್ತೆ, ಎಲ್ಲನೂ ಹದವಾಗಿ ಫ್ರೈ ಆಗುತ್ತೆ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಹುರ್ಕೋಬೇಕು. ಹುರ್ಕೊಂಡಿರೋಂಥ ಎಲ್ಲ ಸಾಂಬಾರು ಐಟಮ್ಸ್ನೂ ಪೌಡ್ರು ಮಾಡ್ಕೋಬೇಕು. ಸೊ ಪೌಡ್ರು ಮಾಡ್ಕೊಂಡಿದ್ದಾದಮೇಲೆ ಇದ್ರ ಜೊತೆಗೆ ಕಾಯಿ ಮತ್ತು ಏನು ಪೌಡರ್ ಮಾಡ್ಕೊಂಡಿದ್ದೀವಿ ಅದು ಅಷ್ಟನ್ನು ಮಾತ್ರ ಎರಡೂ ತುಂಬ ನೈಸ್ಗೆ ನಾವು ಅದನ್ನು ರುಬ್ಬಿಟ್ಕೋಬೇಕು. ಸೊ ನೋಡ್ತಾ ಇರಬಹುದು ನೀವು. ಸೊ ಇದಾದಮೇಲೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ಸಾಂಬಾರಿಗೆ. ಒಗ್ಗರಣೆಗೆ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಸಾಸಿವೆ, ಅದ್ರ ಜೊತೆಗೆ ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ, ಟೊಮೆಟೊ. ಒಂದು ಟೊಮ್ಯಾಟೊನ ಯೂಸ್ ಮಾಡಿದ್ದೀನಿ, ಅದನ್ನು ಯೂಸ್ ಮಾಡಿದ್ದೀನಿ. ಸೊ ಇಲ್ಲಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನುಗ್ಗೆಕಾಯಿನ ಏನು ಬೇಯಿಸ್ಕೊಂಡಿದ್ದೀವಿ ಅದ್ರ ನೀರು ಸಮೇತ ನುಗ್ಗೆಕಾಯಿನ ಹಾಕೋಬೇಕು. ಅದು ಸ್ವಲ್ಪ ಬೆಂದಿದಾದಮೇಲೆ ಬೇಳೆನ ಬೇಯಿಸ್ಕೊಂಡಿರುವಂತಹ ಬೆಂದಿರೋ ಬೇಳೆನ ಇದ್ರ ಜೊತೆಗೆ ಹಾಕಬೇಕು.
ಯಾಕೆ ಮುದ್ದೆ ಬೇಕು ಅಂದ್ರಲ್ಲ, ಹಾಂ, ತಗೊಬರ್ಬೇಕಿದ್ದು ನಾವು.
ಅಲ್ಲಿ ನೋಡಿ ಕನ್ಸಿಸ್ಟೆನ್ಸಿ ನೋಡಿ ನಿಮಗೆ ಸಾಂಬಾರು ಸ್ವಲ್ಪ ತಿಳಿಬೇಕು ಅಂತಂದರೆ ನೀರನ್ನ ಸೇರಿಸ್ಕೋಬೋದು, ಇಲ್ಲ ಸ್ವಲ್ಪ ಕನ್ಸಿಸ್ಟೆನ್ಸಿ ಗಟ್ಟಿಗಿರಲಿ ಅಂತಂದರೆ ನೀರೇನು ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ.
ಇಟ್ಟು ಎಲ್ಲಿದೆ?
ಇದೆಲ್ಲ ಒಂದು ಹದ ಕುದ್ದಾದ ಮೇಲೆ ನಾವು ಏನು ಮಸಾಲ ರುಬ್ಕೊಂಡಿದ್ವಿ ಆ ಮಸಾಲೆನ ಹಾಕಬೇಕು.
ಸಾಕಾಗ್ಬಿಡುತ್ತೆ ಅಷ್ಟು.
ಇಲ್ಲಿ ಒಂದು ಸ್ವಲ್ಪ ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಇದ್ರ ಜೊತೆಗೆ ಹುಣಸೆ ಹಣ್ಣಿನ ರಸ ಮತ್ತು ಬೆಲ್ಲನ ಸೇರಿಸ್ಕೋಬೇಕು. ಯಾಕೆಂದರೆ ನಂದು ವಿಡಿಯೋ ಮಾಡಬೇಕಾದ್ರೆ ಸ್ವಿಚ್ ಆಫ್ ಆಗೋಯ್ತು, ಹಾಗಾಗಿ ನಾನು ಆ ಕ್ಲಿಪ್ನ ಇಲ್ಲಿ ತೋರ್ಸೋಕ್ಕಾಗಿಲ್ಲ. ಸೊ ಇಲ್ಲಿ ಫೈನಲಿ ನಾನು ಮಾಡಿರುವಂತಹ ನುಗ್ಗೆಕಾಯಿ ಬೇಳೆ ಸಾಂಬಾರು, ಹೋಟೆಲ್ ಸ್ಟೈಲ್ನ ನುಗ್ಗೆಕಾಯಿ ಬೇಳೆ ಸಾಂಬಾರು ರೆಡಿಯಾಗಿದೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ಸೊ ಮಾಡಿನೂ ಚೆನ್ನಾಗಿ ಬಂದಿಲ್ಲ ಅಂದ್ರೂ ಕಮೆಂಟ್ ಮಾಡಿ, it's okay. ನಿಜವಾಗ್ಲೂ ನನಗಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಈವನ್ ಚಂದು ಕೂಡ ಅದನ್ನೇ ಹೇಳಿದ್ರು, ಇವತ್ತು ಸಾಂಬಾರು ತುಂಬಾ ಟೇಸ್ಟಾಗಿದೆ ಅಂತ ಹೇಳಿದ್ರು.
ಸೊ ನಾನು ನಿಮಗೆ ಆಲ್ರೆಡಿ ಆವಾಗಲೇ ಹೇಳಿದ ಪ್ರಕಾರ ಡಿಮಾರ್ಟಲ್ಲಿ ಹೋಗಿ ಗ್ಲಾಸ್ ಐಟಮ್ಸ್ನ ತೊಗೊಂಡು ಬಂದ್ವಿ. ಸೊ ಆ ಐಟಮ್ಸ್ ಏನೇನು ಅಂತ ನಾನು ನಿಮ್ಮ ಮುಂದೆ ತೋರಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ಇದು ಬಂದು ಕಿಚನ್ ಶೆಲ್ಫ್ಗೆ ಅಥವಾ ಫ್ರಿಜ್ಜಿಗೆ ಯೂಸ್ ಮಾಡುವಂತಹ ಟೇಬಲ್ ಕ್ಲಾತ್ ಥರನೇ, ಬಟ್ ಇದು ಅಂದರೆ ಇವಾಗ ನೀರೆಲ್ಲ ಇರುತ್ತೆ, ನೀರೆಲ್ಲ ಸೋರುತ್ತಲ್ವ, ಸೊ ಆ ಥರ ಪ್ಲಾಸ್ಟಿಕ್ಕಲ್ಲಿರೋದು. ಸೊ ಇಲ್ಲಿ ನೀವು ನೋಡಿರ್ಬೋದು, ಇಮೇಜಲ್ಲಿ ನೋಡ್ಬೋದು. ಇದು ಕಿಚನ್ ಐಟಮ್ಸ್ ಎಲ್ಲ ಇಡಬೇಕಾದ್ರೆ ಅಥವಾ ಫ್ರಿಜ್ಜಲ್ಲಿ ಇಡಬೇಕಾದ್ರೆ ನಾವು ಈ ಟೇಬಲ್ ಕ್ಲಾತ್ ಥರ ನಾವು ಇದನ್ನು ಯೂಸ್ ಮಾಡ್ಬೋದು. ಸೊ ಇದೊಂದೊಂದು ಬೈ ಮಾಡಿದೆ. ಆ್ಯಕ್ಚುಲಿ ಇದ್ರ ಪ್ರೈಸ್ ಬಂದು 129 ರುಪೀಸ್ ಇದ್ರ. ಸೊ ಅದಾದಮೇಲೆ ನಾನು ನೆಕ್ಸ್ಟು ಟೂ ಟೀ ಗ್ಲಾಸಸ್ನ ಬೈ ಮಾಡಿದ್ದೀನಿ. ಸೊ ಟೂ ಟೀ ಗ್ಲಾಸಸ್, ಇದ್ರದ್ದು ಕ್ವಾಲಿಟಿ ಬಂದು ತುಂಬಾ ಚೆನ್ನಾಗಿದೆ. ಮತ್ತು ಇದ್ರ ಪ್ರೈಸ್ ಬಂದು 39 ರುಪೀಸ್. ಆದಮೇಲೆ ನಾನು ಇದು ಒಂದು ಸೂಪ್ ಬೌಲ್ನ ಬೈ ಮಾಡಿದ್ದೀನಿ. ಸೂಪ್ ಬೌಲು ಇದರಲ್ಲಿ ಆ್ಯಕ್ಚುಲಿ ಡಿಸೈನ್ ಚೇಂಜ್ ಇದೆ ಮತ್ತು ಇದರಲ್ಲೂ ಕೂಡ ಡಿಸೈನ್ಸ್ ಚೇಂಜ್ ಇದೆ. ಸೊ ಎರಡು ಸೂಪ್ ಬೌಲ್ನ ನಾನು ಬೈ ಮಾಡಿದ್ದೀನಿ. ಸೊ ಇದ್ರ ಪ್ರೈಸ್ ಬಂದು ಒಂದಕ್ಕೆ 55 ರುಪೀಸ್. ಆ್ಯಕ್ಚುಲಿ ಇದು 55 ರುಪೀಸ್ ಒನ್ ಬೌಲು. ಸೊ ಇದಾದಮೇಲೆ ಗ್ಲಾಸ್ದು ಇದನ್ನು ನಾನು ಬೈ ಮಾಡಿದ್ದೀನಿ. ಆ್ಯಕ್ಚುಲಿ ಇದ್ರ ಪ್ರೈಸ್ ಬಂದು ಸ್ಪೈಸಸ್ ಜಾರು ಇದು. ಸೊ ಇಲ್ಲಿ ನಾವು ಪೆಪ್ಪರ್ ಅಥವಾ ಸಾಲ್ಟ್ಗೆ ನಾವು ಯೂಸ್ ಮಾಡ್ಕೋಬೋದು, ಅಥವಾ ಯಾವುದೇ ಥರ ಸ್ಪೈಸಸ್ನ ಪೌಡರ್ ಮಾಡಿ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಮತ್ತು ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಸೊ ಅದಕ್ಕೆ ನಾನು ಬೈ ಮಾಡಿದ್ದೀನಿ. ಸೊ ಇಲ್ಲಿ ಈ ಥರನಾದರೂ ಯೂಸ್ ಮಾಡ್ಬೋದು, ಅಥವಾ ಈ ಥರ 3 ಹೋಲ್ಸ್ ಮಾಡಿರ್ತಾರೆ, ಅದರಿಂದನಾದರೂ ಯೂಸ್ ಮಾಡ್ಬೋದು. ಇದ್ರ ಪ್ರೈಸ್ ಬಂದು 45 ರುಪೀಸ್. ಸೊ ನಾನು ಎರಡು ಸ್ಪೈಸಸ್ ಜಾರ್ನ ಬೈ ಮಾಡಿದೆ. ಸೊ ಅದಾದಮೇಲೆ ಇದೊಂದು ಟೀ ಕಪ್ಪು. ಸುಮ್ಮನೆ ಒಂದೇ ಒಂದು ತೊಗೊಂಡೆ. ಯಾಕೆ ಅಂದರೆ ನನಗೆ ಈ ಥರ ಟೀ ಕಪ್ಸು ಅವಾಗವಾಗ ಚೇಂಜ್ ಮಾಡ್ತಾ ಇರ್ತೀನಿ, ಒಂದರಲ್ಲೇ ಕುಡಿಯೋಕ್ಕೆ ನಂಗೆ ಬೋರ್ ಆಗುತ್ತೆ. ಸೊ ಹಾಗಾಗಿ ಯಾವಾಗಲೂ ಚಂದು ಬೈತಾ ಇರ್ತಾರೆ, ಹೋದಾಗೆಲ್ಲ ತೊಗೊತಾನೇ ಇರು ಸಾಸರ್ ನೀನು ಅಂತ ಹೇಳ್ಬಿಟ್ಟು. ಸೊ ನಾನು ಟೀ ಸಾಸರ್ದು ಒಂದು ತೊಗೊಂಡೆ. ಯಾಕೋ ತುಂಬಾ ಇಷ್ಟ ಆಯ್ತು ಆ್ಯಕ್ಚುಲಿ ಇದ್ರ ಡಿಸೈನು. ಇಲ್ಲಿ ಯೆಲ್ಲೋ ಕಲರ್ ಐತೆ, ಇಲ್ಲಿ ಮತ್ತು ಫ್ಲವರ್ ಇದೆ ಡಿಸೈನು, ಇಲ್ಲೊಂದು ಶೇಪ್ ಇದೆ ಸರ್ಕಲ್ ಶೇಪಲ್ಲಿ, ಒಂಥರ ಚೆನ್ನಾಗಿದೆ ಇಟ್ಕೊಳ್ಳೋಕ್ಕೆ ಎಲ್ಲ, ಅದಕ್ಕೂ ಚೆನ್ನಾಗಿದೆ. ಹಾಗಾಗಿ ಇದನ್ನು ತೊಗೊಂಡೆ. ಇದ್ರ ಪ್ರೈಸ್ ಬಂದು 29 ರುಪೀಸ್ ಅಷ್ಟೇ. ಇದು 29 ರುಪೀಸ್ ಇಷ್ಟ ಆಯಿತು. ಸೊ ಇದೊಂದು ಬೈ ಮಾಡಿದೆ. ಸೊ ಅದಾದಮೇಲೆ ನಾನು ನೆಕ್ಸ್ಟು ಜ್ಯೂಸ್ ಗ್ಲಾಸ್ನ ಬೈ ಮಾಡಿದ್ದೀನಿ.
For me.
So ಎರಡು ಗ್ಲಾಸ್ನ ಬೈ ಮಾಡಿದ್ದೀನಿ. ನಮ್ಮನೆ ಜ್ಯೂಸ್ ಗ್ಲಾಸ್ ಇತ್ತು, ಬಟ್ ಅಂದರೆ ಜಾಸ್ತಿ ನಾವು ಯೂಸ್ ಮಾಡ್ತಾ ಇರಲಿಲ್ಲ, ಏನಕ್ಕೋ ಗೊತ್ತಿಲ್ಲ.
Worth it.
ಬಟ್ ಇಟ್ಟಿದ್ದ ಜಾಗದಲ್ಲೇ ಅದು ಜ್ಯೂಸ್ ಗ್ಲಾಸು ಜ್ಯೂಸ್ ಗ್ಲಾಸು ಹಾಳಾಗಿ ಹೋಗ್ಬಿಟ್ಟಿತ್ತು, ಅದಕ್ಕೇ ಎರಡು ಬೈ ಮಾಡಿದ್ದೀನಿ. ಮತ್ತು ಕ್ವಾಂಟಿಟಿ ತುಂಬ ತಿಕ್ಕಾಗಿದೆ. ಇದ್ರ ಪ್ರೈಸ್ ಬಂದು ಒಂದಕ್ಕೆ 80 ರುಪೀಸ್, ಇದು ಒಂದು 80 ರುಪೀಸ್ ಇದು. ಸೊ ಇದು ಎರಡನ್ನ ಬೈ ಮಾಡಿದ್ದೀನಿ. ಸೊ ಅದಾದಮೇಲೆ ಒಂದು ಶುಗರ್ ಕಂಟೈನರ್ನ ನಾನು ಇಲ್ಲಿ ಬೈ ಮಾಡಿದ್ದೀನಿ. ಇಲ್ಲಿ ಶುಗರ್ ಅಂತಲೇ ಇದೆ. ಇದ್ರ ಜೊತೆ ಕಾಫಿ ಇದು ನೋಡಿದೆ, ನನಗೆ ಸಿಗಲಿಲ್ಲ. ಟೀದು ಇತ್ತು, ಬಟ್ ನಾನು ಟೀ ಪೌಡರ್ನ ಜಾಸ್ತಿ ಸ್ಟೋರೇಜ್ ಮಾಡಲ್ಲ. ಟೀ ಪೌಡರ್ ಬಂದು ಸ್ವಲ್ಪನೇ ಮಾಡೋದು, ಬಟ್ ಅದು ತುಂಬ ದೊಡ್ಡ ಕ್ವಾಂಟಿಟಿ ಅನಿಸುತ್ತು, ಅದಕ್ಕೆ ನಾನು ತೊಗೊಳ್ಳಿಲ್ಲ. ಇದು ಶುಗರ್ ಅಂತಲೇ ಬರ್ದಿದೆ ಮತ್ತು ಕ್ವಾಂಟಿಟಿ, ಬಟ್ ಇದೇನು ಅಂತ ದೊಡ್ಡ ಬ್ರ್ಯಾಂಡೆಡ್ ಏನಲ್ಲ, ನಾರ್ಮಲ್ಲೇನೆ. ಇದ್ರ ಪ್ರೈಸ್ ಬಂದು 300 ರುಪೀಸು. ಇದ್ರ ಆ್ಯಕ್ಚುಲ್ ರೇಟ್ ಬಂದು 620 ಏನೋ ಇತ್ತು. ಆಲ್ರೆಡಿ ನನ್ನ ಮಗಳು ಬುಕ್ಸ್ ಎಲ್ಲ ಹಾಕ್ಕೊಂಡ್ಬಿಟ್ಟಿದ್ದಾಳೆ. ಸೊ ಇದನ್ನು ನಾವು 300 ರುಪೀಸ್ಗೆ ಬೈ ಮಾಡಿದ್ವಿ. ಅದಾದಮೇಲೆ ಹಾರ್ಲಿಕ್ಸ್ ಖಾಲಿಯಾಗಿತ್ತು. ಸೊ ಹಾರ್ಲಿಕ್ಸ್ ಒಂದು ಖಾಲಿಯಾಗಿತ್ತು, ಹಾರ್ಲಿಕ್ಸ್ ಒಂದು ಬೈ ಮಾಡಿದೆ. ಅದ್ರ ಜೊತೆಗೆ ನಮ್ಮ ನೈಪರ್ಸ್ ಮೋರ್ ದ್ಯಾನ್ 1 ಕೆಜಿಗಿಂತ ಮೇಲೆ ಹಾಕ್ಬೋದು. ಇದ್ರ ಪ್ರೈಸ್ ಬಂದು ಜಸ್ಟ್ 149 ರುಪೀಸ್ ಅಷ್ಟೇ ಇದು. ಮತ್ತು ಇದು ಬಂದು ಇಲ್ಲಿ ಈ ಥರ ಲಿಡ್ ಇದೆ, ಚೆನ್ನಾಗಿದೆ ಆ್ಯಕ್ಚುಲಿ.
ಬ್ಯೂಟಿಫುಲ್.
ಸೊ ಈ ಥರ ಲಿಡ್ಡು ಹೀಗೆ ಕ್ಲೋಸ್ ಮಾಡೋದು, ಮತ್ತು ಟೈಟಾಗಿ ಕೂಡ ಇದೆ ಕ್ಯಾಪು. ಇದೊಂದು ಬೈ ಮಾಡಿದೆ. ಅದಾದಮೇಲೆ ನೆಕ್ಸ್ಟು ಈ ಥರ ಜಾರ್ನ ನಾನು 3 ಜಾರ್ನ ಬೈ ಮಾಡಿದ್ದೀನಿ. ಇಲ್ಲಿ ಟ್ರಾನ್ಸ್ಪರೆಂಟ್ ಕ್ಯಾಪ್ ಕೂಡ ಬರುತ್ತೆ. ಟ್ರಾನ್ಸ್ಪರೆಂಟ್ ಕ್ಯಾಪು ಇಲ್ಲಿ ಸ್ಟೀಲಿಂದ ಕ್ಲೋಸ್ ಆಗಿದೆ ಲಿಡ್ಡು. ಸೊ ಸ್ಟೀಲಿಂದ ಕ್ಲೋಸ್ ಆಗಿದೆ, ಒಳಗಡೆ ಪ್ಲಾಸ್ಟಿಕ್ನ ಯೂಸ್ ಮಾಡಿದ್ದಾರೆ, ಇನ್ನು ಒಳಗಡೆ ಫುಲ್ ಗ್ಲಾಸೆ. ಸೊ ಇದು ನನಗೆ ಬೇಳೆಗಳನ್ನ ಹಾಕೋಕ್ಕೆ ಬೇಕಾಗಿತ್ತು. Because ಯಾಕೆ ಅಂತ ಅಂದರೆ ಪ್ಲಾಸ್ಟಿಕ್ ಐಟಮ್ಸಲ್ಲೆಲ್ಲ ಪ್ರೈಸ್ ಆ್ಯಕ್ಚುಲಿ ಬಂದು ಇದ್ರದ್ದು 99 ರುಪೀಸ್ ಅಷ್ಟೇ. ಒಂದು ಜಾರ್ ಪ್ರೈಸು 99 ರುಪೀಸ್. 1 kg ಅಷ್ಟು ಈ ಜಾರಲ್ಲಿ ನಾವು ಸ್ಟೋರ್ ಮಾಡ್ಬೋದು, ಈ ಕಂಟೈನರಲ್ಲಿ ನಾವು ಸ್ಟೋರ್ ಮಾಡ್ಬೋದು. ಇದನ್ನು ಏನಕ್ಕೆ ತೊಗೊಂಡೆ ಅಂತ ಅಂದರೆ ಪ್ಲ್ಯಾಸ್ಟಿಕಲ್ಲಿ ತುಂಬ ಹುಳ ಆಗ್ತಾಯಿತ್ತು. ಸೊ ನನಗೆ ನಮ್ಮಮ್ಮ ಹೇಳಿದ್ರು ಗ್ಲಾಸ್ನ ಯೂಸ್ ಮಾಡು, ಅದು ಬೇಗ ಹುಳ ಆಗಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಬೇಳೆಗಳು, ತೊಗರಿಬೇಳೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಈ ಜಾರನ್ನ ನಾನು ಬೈ ಮಾಡಿದ್ದೀನಿ. ಈ ಥರದ್ದು ಒಟ್ಟು 3 ಜಾರನ್ನ ಬೈ ಮಾಡಿದ್ದೀನಿ. ಸೊ ನೋಡ್ಬೋದು, ಎಲ್ಲ 99 ರುಪೀಸೆ. ಸೊ ಇದ್ರ ಜೊತೆಗೆ ನನ್ನ ಮಗಳು ಬ್ಯಾಗ್ ಒಂದು ಬೈ ಮಾಡಿದ್ವಿ. ನನ್ನ ಮಗಳು ಬ್ಯಾಗು ನೋಡ್ಬೋದು. ನೆಕ್ಸ್ಟು ಈ ಬ್ಯಾಗ್ನ ಬೈ ಮಾಡಿದ್ವಿ. ಇದು ಏನು ಆಫರ್ ಇತ್ತು ಅಂತಂದರೆ ಬ್ಯಾಗ್ ತೊಗೋಬೇಕು ಅನ್ನೋ ಐಡಿಯಾ ಇರಲಿಲ್ಲ, ಹೋದ್ವಿ, ಇದನ್ನು ಸೇಲಲ್ಲಿ ಇಟ್ಟಿದ್ರು, ಅಂದರೆ 50% ಆಫರಲ್ಲಿ ಇಟ್ಟಿದ್ರು. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ಅಂದರೆ 1 ಇಯರ್ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸೊ ಇದ್ರ ಜೊತೆಗೆ ಸ್ವಲ್ಪ ಬುಕ್ಸ್ನು ಕೂಡ ಬೈ ಮಾಡಿದೆ. ಇದು ಡಿಮಾರ್ಟಲ್ಲೇ ಅವೈಲಬಲ್ ಇರುತ್ತೆ. ಇಂಟ್ರೆಸ್ಟ್ ಇದ್ದರೆ, ಅಂದರೆ ನಿಮ್ಮ ಮನೇಲಿ ಸೊ ಇಲ್ಲೇ ನನ್ನ ನೈಬರ್ಸ್ ಅವರು ಮಗು ಇದೆ. ಆ್ಯಕ್ಚುಲಿ ಬಂದು ಆ ಮಗು ಇನ್ನೂ UKG ಓದ್ತಾ ಇದ್ದಾನೆ. ಸೊ ಮನೇಲಿ ಏನು ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕು, ನಿಮ್ಮ ಮಗಳಿಗೆ ಹೆಂಗೆ ನೀವು ಆ್ಯಕ್ಟಿವಿಟೀಸ್ನ ಮಾಡಿಸಿದ್ರಿ, ಮತ್ತು ಸ್ಕೂಲಲ್ಲಿ ಅಲ್ದಿರ ಮನೇಲಿ ನಾವು ಏನೇನು ಆ್ಯಕ್ಟಿವಿಟೀಸ್ ಮಾಡ್ಬೋದು ಅಂತ ಅವರು ನನ್ನ ಸಜೆಷನ್ ಕೇಳಿದರು. ಸೊ ಅದಕ್ಕೇ ನಿಮಗೂ ಯಾರಿಗಾದ್ರೂ ನೋಡ್ತಿರೋರಿಗೆ ಯೂಸ್ ಆಗ್ಬೋದೇನೋ ಅಂತ ಹೇಳಿಬಿಟ್ಟು ನಾನು ಈ ಬುಕ್ಸ್ನ ತೋರಿಸ್ತಾ ಇದ್ದೀನಿ. ಇದು ತಂದಿರೋದು ಆ್ಯಕ್ಚುಲಿ ಅವ್ರಿಗೆ ಅಂತ ಹೇಳಿಬಿಟ್ಟು ಅವ್ರು ತೊಗೊಂಡು ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಅವ್ರಿಗೆ ತಂದಿರೋದು. ಸೊ ನಿಮ್ಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಯೂಸ್ ಮಾಡ್ಬೋದು ಅಂತ ಅಂದ್ಬಿಟ್ಟು. ಇದು ಬ್ರಿಲಿಯಂಟ್ ಬ್ರೈನ್ಸ್ ಅಂತ ಬುಕ್ ಇರುತ್ತೆ. ಇಲ್ಲಿ ಬಂದು ಏಜು 4+ ಇಯರ್ಸ್ ಅಂತ ಇರುತ್ತೆ. ಸೊ ಇಲ್ಲಿ ನಿಮಗೆ 2+ಇಂದ ಸ್ಟಾರ್ಟ್ ಆಗುತ್ತೆ. 2+, 3+, 4+, 5+ up to 8, 9, 10ವರೆಗೂ ಸಿಗುತ್ತೆ ಈ ಬುಕ್ಸಲ್ಲಿ. ಸೊ ಈ ಬುಕ್ಸಲ್ಲಿ ಏನೇನಿರುತ್ತೆ ಅಂತ ಫುಲ್ ಕಂಪ್ಲೀಟಾಗಿ ಇದರಲ್ಲೇ ಕೊಟ್ಬಿಟ್ಟಿರ್ತಾನೆ. ನಿಮ್ಮ ಮಕ್ಳಿಗೆ ಅನುಗುಣವಾಗಿ ನೀವು ತಗೋಬೋದು. ತುಂಬಾ ಅಂದರೆ ಮಕ್ಕಳು ಇಷ್ಟಪಟ್ಟು ಮಾಡ್ತಾರೆ. ಪೇಜಸಲ್ಲಿ ನೋಡ್ಬೋದು, ಮಕ್ಕಳಿಗೆ ತುಂಬ ಈಸಿಯಾಗಿರೋದು ಇದೆಲ್ಲ. ನಾವು ಹೇಳ್ಕೊಡ್ತಾ ಇದ್ರೆ ಆ ಮಕ್ಳುಗಳು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಆ ಥರ ಬುಕ್ಕು. ಇದನ್ನು ಬ್ರಿಲಿಯಂಟ್ ಬ್ರೈನ್ಸ್ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ನೀವು ನೋಡ್ಬೋದು, ಏಜ್ 3+ಇಂದ ಸ್ಟಾರ್ಟ್ ಆಗುತ್ತೆ. 3+, 4+, 5+, 6+ and 7+, till 7ವರೆಗೂ ಇರುತ್ತೆ. 3ಇಂದ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಇನ್ನೊಂದು ಬುಕ್ಕು ನನ್ನ ಮಗಳಿಗೆ ತಂದಿರೋದು. ಆ್ಯಕ್ಚುಲಿ ಇನ್ನೊಂದು ಬುಕ್ಕು ನನ್ನ ಮಗ್ಳಿಗೆ ತಂದಿರೋದು. ಇದು ಬಂದು ಹಿಂದಿ. ಅವಳಿಗಿನ್ನೂ ಹಿಂದಿ ಸ್ಟಾರ್ಟ್ ಮಾಡಿಲ್ಲ, ಬಟ್ ನಾನು ಇವಾಗಲಿಂದಾನೇ ಅವಳಿಗೆ ಹೇಳ್ಕೊಡೋಣ ಅಂತ ಹೇಳಿಬಿಟ್ಟು ಹಿಂದಿ ಸ್ಟಾರ್ಟಿಂಗಿಂದ ತೊಗೊಂಡು ಬಂದಿದ್ದೀನಿ. ಅಂದರೆ ಸ್ಟಾರ್ಟಿಂಗ್ ವರ್ಣಮಾಲೆಯಿಂದ ಕಲೀಲಿ ಅಂತ ಅಂದ್ಬಿಟ್ಟು ತಂದಿದ್ದೀನಿ. ಸೊ ಆಲ್ರೆಡಿ ಅವಳು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದಾಳೆ, ಅ, ಆ, ಇ, ಈ. ಸೊ ಸ್ವಲ್ಪ ಕಲ್ತಿದ್ರೆ ಅವಳಿಗೆ ಸ್ಕೂಲಲ್ಲಿ ಅವ್ರ ಮ್ಯಾಮ್ ಹೇಳ್ಕೊಟ್ಟಾಗ ಇನ್ನೂ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಇರಲಿ ಅಂತ ಹೇಳಿ ನಾನು ತಂದಿರೋದು. ಇದನ್ನು ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು 85 ರುಪೀಸ್. ಇದು ಜಸ್ಟ್ 85 ರುಪೀಸು. ಈ ಬುಕ್ ಪ್ರೈಸ್ ಬಂದು ತೆಗೆದುಬಿಟ್ಟಿದ್ದೀನಿ ಆ್ಯಕ್ಚುಲಿ. ಇದು ನಾನು ಅರೌಂಡು ಒಂದು 250 ರುಪೀಸ್ ಏನೋ ಕೊಟ್ಟೆ ಅನಿಸುತ್ತೆ ಈ ಬುಕ್ಕಿಗೆ. 250ನೋ ಅಥವಾ 199, 19, ಸರಿಗೆ ನೆನಪಾಗ್ತಾ ಇಲ್ಲ. ಈ ಬುಕ್ಸಿಗೆ ಅಷ್ಟು ಕೊಟ್ಟಿದ್ದೀನಿ ಅಂಥದ್ದು ಸರಿಗೆ ನೆನಪಾಗ್ತಿಲ್ಲ. ಸೊ ಇದಾದಮೇಲೆ ಬ್ರೈನ್ ಆ್ಯಕ್ಟಿವಿಟೀಸ್ ಬುಕ್ ಅಂತ ಇದೆ. ಇದು Brain Games for Kids activity book 1, book 1, Brain Games for Kids activity book 1, book 2, 3 and 4, up to till 10ವರೆಗೂ ಸಿಗುತ್ತೆ ನಿಮಗೆ. ನಾನು ಇಷ್ಟು ಮಾತ್ರ ತೊಗೊಂಡು ಬಂದಿದ್ದೀನಿ. ಇದು 2 ಬಂದು ಅವನಿಗೆ ಅಂತಂದರೆ ನನ್ನ ನೈಬರ್ಸ್ ಮಗುಗೆ ಅಂತ ತಂದಿದ್ದೀನಿ. ಈ 3 ಮತ್ತು 4 ನನ್ನ ಮಗಳಿಗೆ ಪುನರ್ವಿಗೆ ಅಂತ ತಂದಿದ್ದೀನಿ. ಸೊ ಇದರಲ್ಲಿ ಏನೇನು ಇರುತ್ತೆ ಅಂತ ಅಂದರೆ ತುಂಬಾ ಈಸಿ ಮತ್ತು ಇಂಟ್ರೆಸ್ಟೆಡ್.
ಕುತ್ಕೊಂಡಾಗಲೇ ನನ್ನ ಮಗಳು ಮಾಡಿಬಿಟ್ಟಿದ್ದಾಳೆ ಸುಮಾರು.
ನಂದಲ್ಲ ಅದು.
Circle the odd one out each. ಇದೆಲ್ಲ ಮಕ್ಳಿಗೊಂದು ರೆಕಗ್ನೈಸ್ ಆಗಲಿ ಅಂತ ಹೇಳಿಬಿಟ್ಟು ಈ ಥರ ಎಲ್ಲ ಇರುತ್ತೆ.
ನಾನೇ ಮಾಡಿರೋದು ಅದು.
ಸೊ ಡ್ರಾಯಿಂಗ್ಸ್ ಮಾಡೋದಾಗಿರಬಹುದು, ಈ ಥರ ಫನ್ ಆ್ಯಕ್ಟಿವಿಟಿ, ಐಸ್ ಕ್ರೀಮ್ದು ಕಲರ್ the pictures ಅಂತ ಇರುತ್ತೆ. Next look at the number in each and colour the boxes. ನಂಬರ್ನ ಐಡೆಂಟಿಫಿಕೇಷನ್ ಮಾಡೋದಾಗಿರ್ಬೋದು ಅಥವಾ ಡಿಫ್ರೆನ್ಸ್ ಕಂಡುಹಿಡಿಯೋದಾಗಿರ್ಬೋದು, ಏನು ಡಿಫ್ರೆನ್ಸ್ ಇರುತ್ತೆ ಅದನ್ನು ಕಂಡುಹಿಡಿಯೋದಾಗಿರ್ಬೋದು, ಮ್ಯಾಚ್ the correct pears, ಪೇರ್ಸ್ನ match ಮಾಡೋದಾಗಿರಬಹುದು. So ಇದೇ ಥರ ತುಂಬ ವೆರೈಟೀಸ್ ಇರುತ್ತೆ. ಸೊ ಈ ಬುಕ್ ಟೂಗೆ ಬಂದರೆ ಇಲ್ಲಿ ಸ್ವಲ್ಪ ಚೇಂಜ್ ಇರುತ್ತೆ. What is the wrong in the picture? Find and circle them. ಯಾವುದು ರಾಂಗ್ ಇದೆ ಅಂತ ನೋಡಿ ನಾವು ಅದನ್ನು ಸರ್ಕಲ್ ಮಾಡೋದು ಮತ್ತು ಸೊ ಮ್ಯಾಚ್ ಮಾಡೋದು.
ಮ್ಯಾಚಿಂಗ್.
ಇದಾದಮೇಲೆ colour and dot green for healthy food and red for unhealthy food.
ಚೊಂಕಾಣಿ.
ಅಂದರೆ ಗ್ರೀನ್ ಇದ್ದರೆ ಯಾವಾಗಲೂ it's a healthy and red ಇದ್ದರೆ ಅದು ಅನ್ಹೆಲ್ದಿ ಫುಡ್. ಆ ಥರ ಮಾರ್ಕ್ ಐಡೆಂಟಿಫಿಕೇಷನ್ ಆಗಿರ್ಬೋದು. ತುಂಬ ಚೆನ್ನಾಗಿದೆ ಈ ಬುಕ್ಸ್ಗಳು. ನಿಮ್ಮಲ್ಲಿ ಯಾರಾದರೂ ಮಕ್ಕಳಿದ್ರೆ ಸ್ಕೂಲ್ ಮಾತ್ರ ಫೋಕಸ್ ಮಾಡೋದು ಬೇಡ, ಈ ಥರ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಮಾಡಿಸಿದ್ರೆ ಅವ್ರ ಬ್ರೈನ್ ಡೆವಲಪ್ಮೆಂಟ್ ಕೂಡ ಚೆನ್ನಾಗಾಗುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಕೂಡ ಚೆನ್ನಾಗಾಗುತ್ತೆ. ಮತ್ತು ಅವ್ರಿಗೆ ಓದೋದ್ರಲ್ಲಿ ತುಂಬ ಇಂಟ್ರೆಸ್ಟ್ ಬರುತ್ತೆ. ಯಾವಾಗಲೂ ಬುಕ್ಸು ಸ್ಕೂಲಲ್ಲೂ ಅದನ್ನೇ ಓದಿರ್ತಾರೆ, ಮತ್ತು ಮನೇಲಿ ಬಂದು ಅದನ್ನೇ ಮಾಡಬೇಕಂದ್ರೆ ಅವ್ರಿಗೆ ಒಂಥರ ಬೋರ್ ಅಂತ ಅನಿಸುತ್ತೆ. Because ಇದನ್ನೆಲ್ಲ ನನ್ನ ಮಗಳ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿರೋದ್ರಿಂದ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇನ್ನು ನನ್ನ ಮಗಳಿಗೆ ಏನೇನು ಯಾವ ಯಾವ ಥರ ಬುಕ್ಸ್ ಓದಿಸಿದ್ದೀನಿ ಅನ್ನೋದು ನಿಮ್ಗೇನಾದರೂ ಬೇಕು ಅಥವಾ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಆದಷ್ಟು ನಾನು ಅದ್ರ ಫೋಕಸ್ ಡನ್ ಆಗಿ ನಾನು ವಿಡಿಯೋಸ್ನ ಮಾಡೋಕ್ಕೆ ಇಷ್ಟಪಡ್ತೀನಿ. Because ಅಂದರೆ ನೀವು ಯಾವ ಥರ ಹೇಳ್ತೀರೋ ಆ ಥರ ವಿಡಿಯೋಸ್ ಮಾಡೋಕ್ಕೆ ನಾನು ಆದಷ್ಟು ಟ್ರೈ ಮಾಡ್ತೀನಿ. ನಿಮಗೆ ಅಂದರೆ ಎಜುಕೇಷ್ನಲ್ ವೈಸ್ ಆಗಿರ್ಬೋದು ಅಥವಾ dailyvlogs ಆಗಿರ್ಬೋದು ಅಥವಾ food vlogs ಆಗಿರ್ಬೋದು, ಯಾವ ಥರ ವ್ಲಾಗ್ಸ್ ಬೇಕೋ ಆ ಥರ ಹೇಳಿದ್ರೆ ನಾನು ಅದನ್ನು ಫೋಕಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ I think ಇವತ್ತಿನ ವಿಡಿಯೋನ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. So these are all items ನಾನು ಬೈ ಮಾಡಿದ್ದು. ಸೊ ಇಷ್ಟೆಲ್ಲ ಬೈ ಮಾಡಿರೋದಕ್ಕೆ ನಾನು ಅಂದ್ಕೊಂಡು ಹೋಗಿದ್ದು ₹2200 ಒಳಗಡೆ ಕಂಪ್ಲೀಟ್ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. 101% ಇಷ್ಟೇ, ಆಲ್ಮೋಸ್ಟ್ 2150ನ 200 ಎಷ್ಟೋ ಆಯಿತು. ಇಷ್ಟಕ್ಕೆಲ್ಲ ಅಷ್ಟೇ ಆಗಿದ್ದ ಅಮೌಂಟು. ಸೊ I hope Punar, so I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ನ ನೋಡ್ದಿರಾ, ವಿಡಿಯೋಸ್ ನೋಡ್ತೀರಾ, subscribe ಮಾಡ್ದಿರಾ ವಿಡಿಯೋಸ್ ನೋಡ್ತಾ ಇದ್ದರೆ, ಸೊ ದಯವಿಟ್ಟು ಹೋಗಿ ವಿಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye and good night.